ಭಗವಂತನಲ್ಲಿ ಗಣೇಶರಲ್ಲಿ ಪ್ರಾರ್ಥನೆ ಮಾಡಿದ್ದು ಅದು ನಮಗೋಸ್ಕರ ಏನಲ್ಲ. ಜಿಲ್ಲೆಯ ಜನತೆ ಈಗಾಗಲೇ ರೈತರಿಗೆ ಅನೇಕ ಬೆಳೆಗಳ ನಷ್ಟ ಆಗಿರ್ತಕ್ಕಂಥದ್ದಿದೆ. ಆ ಬೆಳೆಗಳಿಗೆ
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. YadgirNews ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು ಅರವತ್ತು ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ ಎರಡು ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಟ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ nine six double seven three eight seven six four two.
ಮಹಾಗಣಪತಿಯಲ್ಲಿ ಬರುವ ಶನಿವಾರಕ್ಕೆ ಇಪ್ಪತ್ತೊಂದು ದಿನದ ಅದ್ದೂರಿ ಆ ಉತ್ಸವದಲ್ಲಿ ಬಹಳ ಐತಿಹಾಸಿಕವಾಗಿ ಇವತ್ತೊಂದು ನಮ್ಮ ಕುಟುಂಬದ ವತಿಯಿಂದ ಸುಮಾರು ಐದು ವರ್ಷದಿಂದ ನನ್ನ ಹಿರಿಯ ಸೋದರ ಮಲ್ಲಿಕಾರ್ಜುನ ರೆಡ್ಡಿ ಅವರ ಆಸೆಯಂತೆ ಪ್ರತಿ ವರ್ಷ ನಮ್ಮ ಕುಟುಂಬದಿಂದ ಸೇವೆ ಸಲ್ಲಿಸ್ತಕ್ಕಂಥದ್ದು ನಮ್ಮ ಸೌಭಾಗ್ಯ ಅಂತ ತಿಳ್ಕೊಂಡು ಹೇಳಬೇಕಾಗಿದೆ. ನಾನು ಭಗವಂತನಲ್ಲಿ ಗಣೇಶರಲ್ಲಿ ಪ್ರಾರ್ಥನೆ ಮಾಡಿದ್ದು ಅದು ನಮಗೋಸ್ಕರ ಏನಲ್ಲ. ಜಿಲ್ಲೆಯ ಜನತೆ ಈಗಾಗಲೇ ರೈತರಿಗೆ ಅನೇಕ ಬೆಳೆಗಳ ನಷ್ಟ ಆಗಿರ್ತಕ್ಕಂಥದ್ದಿದೆ. ಆ ಬೆಳೆಗಳಿಗೆ ಒಳ್ಳೆ ಸೂಕ್ತ ದರ ಏನಂತಂದ್ರೆ ಸರ್ಕಾರದಿಂದ ಕೊಡ್ತಕ್ಕಂಥ ಸದ್ಬುದ್ಧಿ ಕೊಡ್ಲಿ. ಇವತ್ತು ಅನೇಕ ಜಿಲ್ಲೆಯಲ್ಲಿ ನಾವು ನೋಡ್ತಾ ಇದ್ದೀವಿ, ಗಣಪತಿ ಯಾವ ರೀತಿ ಇರಬೇಕು, ಹೆಂಗಿದ್ರೆ ಜಿಲ್ಲೆಗೆ ಶೋಭೆ ಅಂತ ತಿಳ್ಕೊಂಡು ಇವತ್ತು ಉತ್ತಮ ಮಹಾಗಣಪತಿಯ ಎಲ್ಲ ಯುವಕ ಸ್ನೇಹಿತರು ತಾವು ತೋರಿಸ್ಕೊಟ್ಟಿದ್ದೀರಿ. ನಾನು ಒಂದನ್ನ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗುತ್ತೆ, ಒಳಗಡೆ ಬರುವಾಗ ನಾನು ಅಯೋಧ್ಯೆ ನೋಡಿಲ್ಲ. ಇವತ್ತು ಒಳಗಡೆ ಬಂದಾಗ ನನಗ ಸಾಕ್ಷಾತ್ ಅಯೋಧ್ಯೆಯಲ್ಲೇ ನಾನು ಇದ್ದೀನಿ ಅನ್ನೋ ಒಬ್ಬ ಒಂದು ವೈಭವೀಕರಣ ಇವತ್ತು ಯುವಕ ಸ್ನೇಹಿತರು ತಾವೆಲ್ಲರೂ ಮಾಡಿರ್ತಕ್ಕಂಥದ್ದು ಇಡೀ ಯಾದಗಿರಿ ಜಿಲ್ಲೆಯ ಜನತೆ ಪರವಾಗಿ ತಮಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ಶನಿವಾರ ನಡೀತಕ್ಕಂಥ ಈ ಅದ್ದೂರಿ ಉತ್ಸವದಲ್ಲಿ ಇಡೀ ಯಾದಗಿರಿ ಜಿಲ್ಲೆಯ ಜನತೆ, ಯುವಕ ಸ್ನೇಹಿತರು ಎಲ್ಲರೂ ಪಾಲ್ಗೊಂಡು ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಎಲ್ಲರೂ ಶಾಂತ ರೀತಿಯಿಂದ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತ ತಿಳ್ಕೊಂಡು ತಮ್ಮೆಲ್ಲರಲ್ಲಿ ಕಳಕಳಿಯ ಮನವಿ ಮಾಡುತ್ತಾ, ಮತ್ತೊಮ್ಮೆ ಎಲ್ಲ ಯುವಕ ಸ್ನೇಹಿತರಿಗೆ ನನಗೆ ಮತ್ತು ನನ್ನ ಕುಟುಂಬದವರಿಗೆ ಈ ಒಂದು ಅವಕಾಶ ಮಾಡಿಕೊಟ್ಟದಕ್ಕ ಮತ್ತೊಮ್ಮೆ ತಮಗೂ ತುಂಬ ಹೃದಯ ಧನ್ಯವಾದಗಳು. ಪ್ರತಿ ವರ್ಷ ಇದೇ ರೀತಿ ಅಂತಂದ್ರೆ ಇನ್ನೂ ಯಶಸ್ವಿಯಾಗಿ ಈ ವಿಜೃಂಭಣೆ ರಾಜ್ಯ ಮಟ್ಟದಲ್ಲಿ ನಡೀಲಿ ಅಂತ ತಿಳ್ಕೊಂಡು ಹೇಳ್ತಾ, ಯಾಕಂತಂದ್ರೆ ನಮ್ಮ ರಾಜ್ಯ ಅಂದ್ರೆ ಶಾಂತಿಯ ತೋಟ, ಶಾಂತಿ ತೋಟದಾಗ ಸ್ವಲ್ಪ ಗದರಿಸ್ತಕ್ಕಂಥ ಕೆಲಸ ಏನಪ್ಪ ಅಂತಂದ್ರೆ ಇವತ್ತೇನು ರಾಜ್ಯದಲ್ಲಿ ನಡೀತಾ ಇದೆ. ಅದಕ್ಕೆ ವಿಘ್ನೇಶ್ವರ ಅವನು ಸಹ ಏನಪ್ಪ ಅಂತಂದ್ರೆ ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ತಿಳ್ಕೊಂಡು ಹೇಳ್ತಾ ಮತ್ತೊಮ್ಮೆ ಯುವಕ ಸ್ನೇಹಿತರು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮಹಾಗಣಪತಿಯಲ್ಲಿ ಬರುವ ಶನಿವಾರಕ್ಕೆ ಇಪ್ಪತ್ತೊಂದು ದಿನದ ಅದ್ದೂರಿ.
ಆ ಉತ್ಸವದಲ್ಲಿ ಬಹಳ ಐತಿಹಾಸಿಕವಾಗಿ ಇವತ್ತೊಂದು ನಮ್ಮ ಕುಟುಂಬದ ವತಿಯಿಂದ ಸುಮಾರು ಐದು ವರ್ಷದಿಂದ ನನ್ನ ಹಿರಿಯ ಸೋದರ ಮಲ್ಲಿಕಾರ್ಜುನ ರೆಡ್ಡಿ ಅವರ ಆಸೆಯಂತೆ ಪ್ರತಿ ವರ್ಷ ನಮ್ಮ ಕುಟುಂಬದಿಂದ ಸೇವೆ ಸಲ್ಲಿಸ್ತಕ್ಕಂಥದ್ದು ನಮ್ಮ ಸೌಭಾಗ್ಯ ಅಂತ ತಿಳ್ಕೊಂಡು ಹೇಳಬೇಕಾಗುತ್ತೆ. ನಾನು ಭಗವಂತನಲ್ಲಿ, ಗಣೇಶರಲ್ಲಿ ಪ್ರಾರ್ಥನೆ ಮಾಡಿದ್ದು ಇವತ್ತು ನಮಗೋಸ್ಕರ ಏನಲ್ಲ, ಜಿಲ್ಲೆಯ ಜನತೆಗೆ ಈಗಾಗಲೇ ರೈತರಿಗೆ ಅನೇಕ ಬೆಳೆಗಳ ನಷ್ಟ ಆಗಿರ್ತಕ್ಕಂಥದ್ದಿದೆ. ಆ ಬೆಳೆಗಳಿಗೆ ಒಳ್ಳೆ ಸೂಕ್ತ ದರ ಏನಂತಂದ್ರೆ ಸರ್ಕಾರನೇ ಕೊಡ್ತಕ್ಕಂಥ ಸದ್ಬುದ್ಧಿ ಕೊಡ್ಲಿ. ಇವತ್ತು ಅನೇಕ ಜಿಲ್ಲೆಯಲ್ಲಿ ನಾವು ನೋಡ್ತಾ ಇದ್ದೀವಿ, ಗಣಪತಿ ಯಾವ ರೀತಿ ಇರಬೇಕು, ಹೆಂಗಿದ್ರೆ ಜಿಲ್ಲೆಗೆ ಶೋಭೆ ಅಂತ ತಿಳ್ಕೊಂಡು ಇವತ್ತು ಯರಗೂರು ಮಹಾಗಣಪತಿಯ ಎಲ್ಲ ಯುವಕ ಸ್ನೇಹಿತರು ತಾವು ತೋರಿಸ್ಕೊಟ್ಟಿದ್ದೀರಿ. ನಾನು ಒಂದನ್ನ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗುತ್ತೆ, ಒಳಗಡೆ ಬರುವಾಗ ನಾನು ಅಯೋಧ್ಯೆ ನೋಡಿಲ್ಲ. ಇವತ್ತು ಒಳಗಡೆ ಬಂದಾಗ ನನಗ ಸಾಕ್ಷಾತ್ ಅಯೋಧ್ಯೆಯಲ್ಲೇ ನಾನು ಇದ್ದೀನಿ ಅನ್ನುವಂತ ಒಂದು ವೈಭವೀಕರಣ ಇವತ್ತು ಯುವಕ ಸ್ನೇಹಿತರು ತಾವೆಲ್ಲರೂ ಮಾಡಿರ್ತಕ್ಕಂಥದ್ದು ಇಡೀ ಯಾದಗಿರಿ ಜಿಲ್ಲೆಯ ಜನತೆ ಪರವಾಗಿ ತಮಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ಶನಿವಾರ ನಡೀತಕ್ಕಂಥ ಈ ಅದ್ದೂರಿ ಉತ್ಸವದಲ್ಲಿ ಇಡೀ ಯಾದಗಿರಿ ಜಿಲ್ಲೆಯ ಜನತೆ, ಯುವಕ ಸ್ನೇಹಿತರು ಎಲ್ಲರೂ ಪಾಲ್ಗೊಂಡು ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಎಲ್ಲರೂ ಶಾಂತ ರೀತಿಯಿಂದ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ತಿಳ್ಕೊಂಡು ತಮ್ಮೆಲ್ಲರಲ್ಲಿ ಕಳಕಳಿಯ ಮನವಿ ಮಾಡುತ್ತಾ, ಮತ್ತೊಮ್ಮೆ ಎಲ್ಲ ಯುವಕ ಸ್ನೇಹಿತರಿಗೆ, ನನಗೆ ಮತ್ತು ನನ್ನ ಕುಟುಂಬದವರಿಗೆ ಈ ಒಂದು ಅವಕಾಶ ಮಾಡಿಕೊಟ್ಟದಕ್ಕ ಮತ್ತೊಮ್ಮೆ ತಮಗೂ ತುಂಬ ಹೃದಯ ಧನ್ಯವಾದಗಳು. ಪ್ರತಿ ವರ್ಷ ಇದೇ ರೀತಿ ಅಂತಂದ್ರೆ ಇನ್ನೂ ಯಶಸ್ವಿಯಾಗಿ ಈ ವಿಜೃಂಭಣೆ ರಾಜ್ಯ ಮಟ್ಟದಲ್ಲಿ ನಡೀಲಿ ಅಂತ ತಿಳ್ಕೊಂಡು ಹೇಳ್ತಾ, ಯಾಕಂತಂದ್ರೆ ನಮ್ಮ ರಾಜ್ಯ ಅಂದ್ರೆ ಶಾಂತಿಯ ತೋಟ, ಶಾಂತಿ ತೋಟದಾಗ ಸ್ವಲ್ಪ ಗದರಿಸ್ತಕ್ಕಂಥ ಕೆಲಸ ಏನಪ್ಪ ಅಂತಂದ್ರೆ ಇವತ್ತೇನು ರಾಜ್ಯದಲ್ಲಿ ನಡೀತಾ ಇದೆ. ಅದಕ್ಕೆ ವಿಘ್ನೇಶ್ವರ ಅವನು ಸಹ ಏನಪ್ಪ ಅಂತಂದ್ರೆ ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ತಿಳ್ಕೊಂಡು ಹೇಳ್ತಾ, ಮತ್ತೊಮ್ಮೆ ಯುವಕ ಸ್ನೇಹಿತರು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ ನಿಂದ ಮಾರ್ಕೆಟ್ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ. Sintex three layer water tank ಹತ್ತು ವರ್ಷ ಗ್ಯಾರಂಟಿ, ಮೇಲ್ಚಾವಣಿ ಶೀಟ್, ಫೆನ್ಸಿಂಗ್ ಡೈಮಂಡ್ ಜಾಲಿ, ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ. ಇಂದೇ ಭೇಟಿ ನೀಡಿ ಶ್ರೀದೇವಿ ಇಂಡಸ್ಟ್ರೀಸ್, ಯರಗೂಡ ಮತ್ತು ಯಾದಗಿರಿ. ಸಂಪರ್ಕಿಸಿ.